ಇವತ್ತು ಭಾಳ ಖುಷಿಯಾದ ದಿನ. ಈ ಕಡೆ ಶ್ರುತಿಯವರ 50 ವರ್ಷದ ಹುಟ್ಟುಹಬ್ಬ, ಆ ಕಡೆ ವಿಷ್ಣುವರ್ಧನ್ರವರ 75 ವರ್ಷದ ಹುಟ್ಟುಹಬ್ಬ, ಇನ್ನೊಂದು ಕಡೆ ಉಪೇಂದ್ರ ಅವರ ಹುಟ್ಟುಹಬ್ಬ. ನಿಜಕ್ಕೂ ತುಂಬ ಸಂಭ್ರಮ. ಶೃತಿ ನನ್ನ ಮಗಳಾಗಿ ಆ್ಯಕ್ಟ್ ಮಾಡಿದ್ಲು. ಆವತ್ತಿಂದ ಅವಳು ನನಗೊಂದು ರೀತಿಯ ಮಗಳೇ. ಬಹಳ ಒಳ್ಳೆಯ ಹುಡುಗಿ, ಅತ್ಯಂತ ಅದ್ಭುತ ಕಲಾವಿದೆ. ಇವತ್ತು ಅಂಥ ಮಹಾನ್ ಕಲಾವಿದೆಯ 50 ವರ್ಷದ ಹುಟ್ಟುಹಬ್ಬ. ಆಕೆಯ ಜೀವನದಲ್ಲಿ 35 ವರ್ಷ ಆಕೆಯ ಈ ಚಿತ್ರ ಯಾತ್ರೆ ಇವೆಲ್ಲವೂ ನೋಡಿದಾಗ ದೇವರು ಆಕೆಗೆ ಆಯಸ್ಸು, ಆರೋಗ್ಯ ಎಲ್ಲವನ್ನು ನೀಡಿ ಸುಖ, ಸಂತೋಷ ಮತ್ತು ನೆಮ್ಮದಿ ಇವೆಲ್ಲವೂ ನೀಡಲಿ ಅಂತ ಹೇಳ್ತೀನಿ, ಅವಳಿಗೆ ಹಾರೈಸ್ತೀನಿ. ಜೊತೆಗೆ ಅವಳ ಮಗಳು ಕೂಡ ಮುಂದಿನ ದಿನದಲ್ಲಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ ಅದ್ಭುತವಾದ ಕೊಡುಗೆ ಆಗಲಿ ಅಂತ ನಾನು ಹಾರೈಸ್ತೀನಿ. ನಮಸ್ಕಾರ.